ಬಾಳುಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೆಯಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿ ಕಾರಣರಾಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಚ್ಎಂ ಸ್ವಾಮಿ ಆರೋಪಿಸಿದ್ದಾರೆ.
ಸಕಲೇಶಪುರದಲ್ಲಿಂದು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದಂಥ ಅವರು, ಬಾಳುಪೇಟೆ ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಅಣ್ಣಪ್ಪ ಎಂಬುವರು ಲಕ್ಷಾಂತರ ರೂಪಾಯಿ ಕರ ವಸೂಲಿ ಮಾಡಿ ಗ್ರಾಮ ಪಂಚಾಯಿತಿಯ ಖಾತೆಗೆ ಸಂದಾಯ ಮಾಡದೆ ವಂಚಿಸಿರುವ ಘಟನೆ ಲೆಕ್ಕ ಪರಿಶೋಧನಾ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ಭ್ರಷ್ಟಾಚಾರ ಎಸಗಿರುವ ಬಿಲ್ ಕಲೆಕ್ಟರ್ ವಿರುದ್ಧ ಕ್ರಮ ಕೈಗೊಳ್ಳಲು ಪಿಡಿಒ ಹಾಗೂ ಮೇಲಾಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರಕ್ಕೆ ಯಾವುದೇ ಸದಸ್ಯರ ಪಾತ್ರವಿಲ್ಲ. ಆದರೆ ಕಳೆದ ಒಂದು ವರ್ಷದಿಂದ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಗೌರಮ್ಮನವರು ಏಕಾಏಕಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಅಭಿಯಾನ ನಡೆದಿದೆ ಎಂದು ದೂರು ದಾಖಲಿಸಿ ಪತ್ರಿಕೆ ಹೇಳಿಕೆಯನ್ನು ನೀಡಿರುತ್ತಾರೆ. ಇಷ್ಟೆಲ್ಲ ಭ್ರಷ್ಟಾಚಾರ ನಡೆಯುತ್ತಿದ್ದರೂ ಕೂಡ ಅಧ್ಯಕ್ಷರ ಗಮನಕ್ಕೆ ಬಾರದಿರುವುದು ಅನುಮಾನಗಳಿಗೆ ಕಾರಣವಾಗಿದೆ. ಮೇಲ್ನೋಟಕ್ಕೆ ಅಧ್ಯಕ್ಷರು ದಕ್ಷವಾಗಿ ಕಾರ್ಯನಿರ್ವಹಿಸದೇ ಇರುವುದೇ ಭ್ರಷ್ಟಾಚಾರ ನಡೆಸಲು ಕಾರಣವಾಗಿದೆ. ಇದರ ನೈತಿಕ ಹೊಣೆ ಹೊತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಪಂಚಾಯಿತಿಗೆ ಮೊದಲನೇ ಸರಿ ಇದು ಭ್ರಷ್ಟಾಚಾರ ಅನ್ನೋದು ಎದ್ದು ಕಾಣ್ತಾ ಇರೋವಂಥದ್ದು. ಇದಕ್ಕೆ ಕಾರಣ ಆಲ್ರೆಡಿ ನಿಮಗೆ ಮೆಂಬರ್ಗಳು ಹೇಳ್ತಾರೆ. ನಾವು ಹೇಳೋದೇನೆಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಒಂದು ದೇಶ, ಅದಕ್ಕೊಬ್ಬ ರಾಷ್ಟ್ರಪತಿ, ಒಬ್ಬ ಪ್ರಧಾನಮಂತ್ರಿ, ಅದಕ್ಕಾದ ಸಚಿವ ಮಂಡಳಿ, MPಗಳು ಎಲ್ಲ ಇರ್ತಾರೆ. ಹಾಗೆಯೇ ರಾಜ್ಯಕ್ಕೆ ಬಂದರೆ ಒಬ್ಬ ರಾಜ್ಯಪಾಲ, ಮುಖ್ಯಮಂತ್ರಿ, ಅದರ ನಂತರ ಸಚಿವರುಗಳು ಸಂಬಂಧ ಎಲ್ಲ ಇರ್ತಾರೆ. ಹಾಗೆಯೇ ಒಂದು ಪಂಚಾಯಿತಿಗೂ ಕೂಡ ಒಬ್ಬ ಅಧ್ಯಕ್ಷರು, ಜನಪ್ರತಿನಿಧಿ. ನಾವು ಓಟ್ ಹಾಕೋದು ಮೆಂಬರ್ಗಳಿಗೆ, ಸದಸ್ಯರಿಗೆ ಓಟ್ ಹಾಕ್ತೀವಿ. ಓಟ್ ಹಾಕಿದ ಮೇಲೆ ಎಲ್ಲ ಸದಸ್ಯಗಳಲ್ಲಿ ಸೇರಿ ಯಾಕೆ ಪಂಚಾಯತಿನ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅನ್ನೋ ಕಾರಣಕ್ಕೇ ಒಂದು ಪ್ರಭುತ್ವದ ವ್ಯವಸ್ಥೆ ಒಳಗಡೆ ಇದೊಂದು ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಇರೋದು. ಅವರು ಏನು ತೊಂದರೆ ಇವ್ರಿಗೆ ಕೊಡ್ತಾರೆ, ಇವ್ರು ಯಾಕೆ ಕೇಳ್ತಿಲ್ಲ ಅನ್ನೋದಕ್ಕೆ ಇವ್ರು ಉತ್ತರ ಕೊಡ್ತಾರೆ. ಬಟ್ ನಾನು ಹೇಳೋದೇನೆಂದರೆ, ಈ ದುರುಪಯೋಗ, ಹಣ ದುರುಪಯೋಗ ಇವರ ಅವಧಿನಲ್ಲೇ ನಡೆದಿರೋದು. ಅದು ಹೇಗಾಯಿತು, ಯಾಕಾಯಿತು ಅನ್ನೋದು ಅವ್ರ ಉತ್ತರ ಕೊಡಬೇಕು. ದುರುಪಯೋಗ ಆಯಿತು ಅಂತ ಕಂಪ್ನಿ ಅದು ತಪ್ಪಿಸ್ಕೊಳ್ಳೋಕ್ಕೆ ಮಾಡಿರುವಂಥ ವ್ಯವಸ್ಥೆ ಅದು. ಪತ್ರಿಕೆ ಇದನ್ನು ಮಾಡಿದ್ದಾರೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ಕೊಟ್ಟಿದ್ದಾರೆ, ಪೊಲೀಸ್ ಕಂಪ್ಲೇಂಟು ಅವರು ಕೌಂಟ್ರ್ ಕೊಟ್ಟಿದ್ದಾರೆ, ಇವರು ಸೆಕ್ರೆಟರಿಗಳು ಕೌಂಟ್ರ್ ಕೊಟ್ಟಿದ್ದಾರೆ. ಇದು ಮತ್ತು ಈ ಹಣಕ್ಕೆ ಸಾರ್ವಜನಿಕ ಹಣಕ್ಕೆ ಜವಾಬ್ದಾರ ಯಾರು? ಮೊದಲು ಯಾರು ಇದ್ರ ಜವಾಬ್ದಾರಿ ತಗೋಬೇಕು? ನಾನು ಹೇಳೋದು.